ನಮ್ಮ ಮೆಟ್ರೋ ವಿರುದ್ಧ ಇಂದಿನ ಹೋರಾಟ. ಹೊಸದಾಗಿ ಲೋಕೋ ಪೈಲಟ್ ನೇಮಕಾತಿ ವಿಚಾರದಲ್ಲಿ ನಮ್ಮ ಮೆಟ್ರೋದಲ್ಲಿ ಕನ್ನಡಿಗರಿಗೆ ಆಗುತ್ತಿರೋ ಅನ್ಯಾಯ ಖಂಡಿಸಿ ಇಂದು ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದ ಶ್ರೀ ಎಂ ಬಸವರಾಜ್ ಪಡುಕೋಟೆ ಅವರ ನೇತೃತ್ವದಲ್ಲಿ ಹಾಗೂ ಯುವ ಕರ್ನಾಟಕ ವೇದಿಕೆ ತಂಡದಿಂದ ನಮ್ಮ ಮೆಟ್ರೋ ಮುಖ್ಯ ಕಚೇರಿಗೆ ಭೇಟಿ ಕೊಟ್ಟು ಮುಖ್ಯಾಧಿಕಾರಿ ಮಹೇಶ್ ರಾವ್ ಅವರನ್ನು ಭೇಟಿ ಮಾಡಿ, ಹಳೆಯ ನಿಯಮಗಳಲ್ಲಿ ಕನ್ನಡಿಗರಿಗಿಂತ ವಲಸಿಗರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುವ ಹಾಗೆ ನಿಯಮಗಳು ಇದ್ದು, ಈ ಕೂಡಲೇ ಈ ನಿಯಮಗಳನ್ನು ತೆಗೆದು ಕನ್ನಡಿಗರನ್ನು ನೇಮಕ ಮಾಡಲು ಒತ್ತಾಯ ಮಾಡಲಾಗಿ, ಇಲ್ಲದಿದ್ದರೆ ಬೃಹತ್ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದೆವು. ನಮ್ಮ ಮನವಿಗೆ ಒಪ್ಪಿದ ಮುಖ್ಯಾಧಿಕಾರಿಗಳು ನಿಯಮಗಳನ್ನು ತಿದ್ದುಪಡಿ ಮಾಡಿ ಕನ್ನಡಿಗರಿಗೆ ಉದ್ಯೋಗ ನೀಡಲು ಒಪ್ಪಿದ್ದಾರೆ ಹಾಗೂ ಯಾವುದಾದರೂ ಒಂದು ಮೆಟ್ರೋ ನಿಲ್ದಾಣಕ್ಕೆ ಶಂಕರ್ನಾಗ್ ಅವರ ಹೆಸರಿಡಲು ಮನವಿ ಮಾಡಿದ್ದೇವೆ.
ಪದೇ ಪದೇ ಮೆಟ್ರೋ ಅವಾಗವಾಗ ಕನ್ನಡದ ಮೇಲೆ ಕತ್ತಿ ಮೆಸ್ತಾನೆ ಇದ್ದಾರೆ. ಈಗೆಲ್ಲ ಅವತ್ತಿಂದ ಅಷ್ಟೇ ಕನ್ನಡದ ಮೇಲೆ ಎಲ್ಲದರಲ್ಲೂ ದಬ್ಬಾಳಿಕೆ. ಇವತ್ತೊಂದು ಡಿ ದರ್ಜಿ ಕೆಲಸ ಮಾಡಬೇಕಾದ್ರೂ ಕೂಡ ಹಿಂದಿ ಪರಭಾಷೆಗಳು ಕರ್ಕೊಂಡ್ಬಂದು ಉದ್ಯೋಗ ಕೊಡ್ತಾ ಇದ್ದಾರೆ. ಇವತ್ತು ಕನ್ನಡದ 50 ಜನಕ್ಕೆ ರೈಲ್ವೆ ಓಡಿಸೋಂಥ ಕೆಲಸಕ್ಕೆ ಇವತ್ತು ತಮಿಳುನಾಡು, ಆಂಧ್ರದವ್ರು ಕರ್ಕೊಂಡ್ಬಂದ್ಬಿಟ್ಟು ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ನಮ್ಮ ಕನ್ನಡ ಸೇನೆ ಮತ್ತೆ ಯುವ ಸೇನೆ, ನಮ್ಮ ರೂಪೇಶ್ ಎಲ್ಲ ಒಟ್ಟಾರೆ ಇವತ್ತು ಬೆಳಿಗ್ಗೆ ಹೋರಾಟ ಮಾಡಿ MD Mahesh ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಕೂಡಲೇ ನಾವು ಬದಲಾವಣೆ ಮಾಡ್ತೀವಿ, ಮೇಲೆ ಸರ್ಕಾರ ಜೊತೆ ನಾವು ಮಾತುಕತೆ ಮಾಡಿ ಒಂದು ಸಭೆ ಮಾಡಿಬಿಟ್ಟು ಬದಲಾವಣೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಗಡುವು ಒಂದು ವಾರ ಗಡುವು ಕೊಟ್ಟಿದ್ದೀವಿ ನಾವು. ಕೂಡಲೇ ಕನ್ನಡ ಉದ್ಯೋಗ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಮುತ್ತಿಗೆ ಹಾಕಂತ ಕೆಲಸ, ಮೆಟ್ರೋಗೆ ಮುತ್ತಿಗೆ ಹಾಕಂತ ಕೆಲಸ ನಾವು ಮಾಡ್ತೀವಿ. ಬಸವರಾಜ್ ಪಡ್ಕೊಟ್ಟಿ, ನಮ್ಮ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ.